ನಮ್ಮ ನೀರು ನಮ್ಮ ಹಕ್ಕು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ.
ಇವತ್ತು ಮೂವತ್ತೊಂದನೇ ತಾರೀಕು, ಮೇ ಮೂವತ್ತೊಂದನೇ ತಾರೀಕು ಲಿಂಕ್ ಕೆನಾಲ್ ವಿರುದ್ಧ ಹೋರಾಟ ನಡೆದಂತ ಸಂದರ್ಭದಲ್ಲಿ ಚೇತನ್ ಅವರು ಮತ್ತೆ ಲೋಕೇಶ್ ಅವರು, ಆನಂದ್ ಅವರು ಮತ್ತೆ ಚೇತನ್ ಅವರು ನಾಲ್ಕು ಜನನ ಇವತ್ತು ಸರ್ಕಾರ ಬಂಧಿಸಿತ್ತು. ಸರ್ಕಾರ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಾ ಇದೆ. ರೈತರ ಮೇಲೆ, ಸ್ವಾಮೀಜಿಗಳ ಮೇಲೆ ಮತ್ತೆ ಹೋರಾಟಗಾರರ ಮೇಲೆ ಏನು ಕೇಸುಗಳನ್ನ ದಾಖಲು ಮಾಡಿದ್ದಾರೆ ಅದನ್ನ ಕೂಡಲೇ ರದ್ದು ಮಾಡಬೇಕು ಅಂತೇಳಿ ಡಿಸಿ ಕಚೇರಿ ಮುಂದೆನೂ ಕೂಡ ನಾವು ಧರಣಿ ಕೂತ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಏನು ಈ ಲಿಂಕ್ ಕೆನಾಲ್ ಅವೈಜ್ಞಾನಿಕವಾಗಿದೆ ಅದು ಕೂಡಲೇ ರದ್ದಾಗಬೇಕು. ಪೊಲೀಸರು ಲಾಠಿಯಿಂದ ಜನರನ್ನ, ರೈತರನ್ನ ಬಂಧಿಸೋದ್ರಿಂದ ಮತ್ತೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕೋದ್ರಿಂದ ಅಥವಾ ನಾವು ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಭಯದ ವಾತಾವರಣವನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಿಸ್ತಾ ಇದೆ ಪೊಲೀಸವರಿಂದ. ಇದು ಯಾವುದಕ್ಕೂ ನಾವು ಎದುರೋದು ಇಲ್ಲ, ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಇವತ್ತು ನಾವು ಹೇಳ್ತಾ ಇದ್ದೇನೆ, ಜೈಲ್ ಮುಂದೆ ಸರ್ಕಾರ ಕೂಡಲೇ ಈ ಲಿಂಕ್ ಕ್ಯಾನಲ್ ಅನ್ನ ರದ್ದು ಮಾಡದೆ ಹೋದ್ರೆ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಳ್ತೇವೆ. ಯಾವುದೇ ಜೈಲ್ ಬರೋ ಇರ್ಬೋದು, ಯಾವುದೇ ಒಂದು ಲಾಠಿ ಚಾರ್ಜ್ಗಾಗಲಿ ಪೊಲೀಸರ ಗುಂಡ್ಗಾಗಲಿ ನಾವು ಎದುರಲ್ಲ, ನಮ್ಮ ಜೀವವನ್ನ ಕೊಡ್ತೇವೆ ಹೊರತು ಹೇಮಾವತಿ ನೀರನ್ನ ಯಾವುದೇ ಕಾರಣಕ್ಕೂ ನಾವು ನಾಲೆ ಮುಖಾಂತರ ಬಿಟ್ಟು ಏನು ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ತಗೊಂಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾನು ನಮ್ಮ ಹೋರಾಟಗಾರರ ಜೊತೆ ಕೊಡ್ತಾ ಇದ್ದೇನೆ. ಈ ಹೋರಾಟದಲ್ಲಿ ತಮ್ಮ ಜೀವವನ್ನ ಮುಡುಪಿಟ್ಟು ಹೋರಾಟ ಮಾಡಿದಂತ ಚೇತನ್ ಮತ್ತೆ ಲೋಕೇಶ್ ಅವರಿಗೆ ಮತ್ತೆ ಆನಂದ್ ಅವರಿಗೆ, ಚೇತನ್ ಇನ್ನೊಬ್ಬರು ಚೇತನ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೀವು ದೇಶಕ್ಕಾಗಿ, ಈ ಜಿಲ್ಲೆಯ ನೀರಿನ ರಕ್ಷಣೆಗಾಗಿ ಹೋರಾಟ ಮಾಡಿದ್ದೀರಾ. ನೀವು ಯಾವುದೇ ಡಕಾಯಿತಿ ಮಾಡಿ, ರೇಪ್ ಮಾಡಿ, ಮೋಸ ಮಾಡಿ ಜೈಲಿಗೆ ಹೋದಂತವರಲ್ಲ. ಇಂಥ ಹೋರಾಟಗಳು ಇತಿಹಾಸದಲ್ಲಿ ಉಳ್ಕೊಳ್ತವೆ. ನೀವು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಾ, ನಿಮ್ ಜೊತೆ ನಾವು ಇರ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.